ನಿಮ್ಮ ಹೃದಯಗಳು ಕರಗಿಸುವಂತ ಎರಡು ಅಪರೂಪದ ಹೃದಯಗಳು ಬೆರೆತ ಕಥೆನ ನಾನು ನಿಮ್ಗೆ ಹೇಳ್ತೀನಿ. ಬಲು ಮುದ್ದಾದ ಈ ಜೋಡಿಗಳು ಬಾಲ್ಯ ವಿವಾಹವಾಗಿ ಪ್ರೇಮ ಪಾಶದಲ್ಲಿ ಗಾಢವಾಗಿ ಬಂಧಿಸಲ್ಪಟ್ಟಿದ್ದು, ನಂತರ ಯಮಪಾಶದಲ್ಲಿ ಸಿಲುಕಿದಂಥ ಕತೆ. ದುಃಖದ ಮಡುವು ಗುರುಕೃಪೆಯಿಂದ ಸಂತೋಷದ ಹೊನಲಾದಂಥ ಕತೆ. ಗಾಣಗಾಪುರದ ಇತಿಹಾಸ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿರೋ ಈ ಒಂದು ರೋಚಕವಾದಂಥ ಕಥೆಯನ್ನ ನಾನು ನಿಮಗೆ ನೈವೇದ್ಯವಾಗಿ ಅರ್ಪಿಸ್ತೇನೆ. ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ Arun Hariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಮಹಾಕ್ಷೇತ್ರ ಗಾಣಗಾಪುರದಲ್ಲಿ ಸಾಕಷ್ಟು ಅಚ್ಚರಿ ಮೂಡಿಸುವಂಥ, ವಿಸ್ಮಯ ಮೂಡಿಸುವಂಥ ಕಥೆಗಳು ನಡೆದೋಗಿದೆ. ಆದರೆ ನಾನಿವಾಗ ನಿಮಗೆ ಹೇಳಕ್ಕೆ ಹೊರಟಿರುವಂಥ ಕತೆ ನಿಮ್ಮ ಮನದಾಳದವರೆಗೂ ಮುಟ್ಟುವಂಥ ಕತೆ. ಮತ್ತಿನ್ನೇನು ತಡ ಮಾಡೋಣ, ಕತೆ ಶುರು ಮಾಡೋಣ. ಉತ್ತರ ಭಾರತದ ಒಂದು ಊರಲ್ಲಿ ಮಾಹೂರ ಅನ್ನೋ ಒಂದು ಗ್ರಾಮದಲ್ಲಿ ಶ್ರೀಮಂತ ಕುಟುಂಬದ ದಂಪತಿಗಳಿರ್ತಾರೆ. ಇವರಿಗೆ ದೇವರಲ್ಲಿ ಸಾಕಷ್ಟು ಭಕ್ತಿ ಇರುತ್ತೆ, ನ್ಯಾಯ ನೀತಿ ಧರ್ಮ ಹೀಗೆ ತುಂಬ ನೇಮ ನೀತಿಯಿಂದ ಬದುಕ್ತಾ ಇರ್ತಾರೆ. ದುರ್ದೈವ ವಶದಿಂದ ಇವರಿಗೆ ಹುಟ್ಟುವಂಥ ಮಕ್ಕಳುಗಳು ಹುಟ್ಟಿದ ಕೂಡಲೇ ತೀರ್ಕೊಳ್ತಾ ಇರ್ತವೆ. ಇದರಿಂದ ತುಂಬಾ ಬೇಜಾರಾಗುವಂಥ ಈ ದಂಪತಿಗಳು ಏನು ಮಾಡೋದು ಅಂತ ದಿಕ್ಕು ತೋಚದೆ dattatreಯಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ನಮಗೆ ಹುಟ್ಟುವಂಥ ಮಕ್ಕಳು ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ ಅಂತ ಕೇಳಿಕೊಂಡು ದತ್ತಾರಾಧನೆನ ಶುರು ಮಾಡ್ತಾರೆ. ಈ ಆರಾಧನೆಯಿಂದ ಅವ್ರಿಗೆ ಆರೋಗ್ಯವಾದಂಥ ಒಂದು ಮಗು ಹುಟ್ಟತ್ತೆ. ದತ್ತನ ಕೃಪೆಯಿಂದ ಈ ಮಗು ಹುಟ್ಟಿರೋ ಕಾರಣ ಈ ಮಗುವಿಗೆ datta ಅಂತಲೇ ಹೆಸರಿಡ್ತಾರೆ. ತುಂಬ ಪ್ರೀತಿ ವಾತ್ಸಲ್ಯದಿಂದ ಆ ಹುಡುಗನ್ನ ಬೆಳೆಸ್ತಾರೆ. ಅವನು ಐದು ವರ್ಷ ತಲುಪ್ತಿದ್ದ ಹಾಗೇನೆ ಅವನಿಗೆ ಉಪನಯನ ಸಹ ಮಾಡ್ತಾರೆ. ಅಷ್ಟೇ ಅಲ್ಲ, ಹನ್ನೆರಡು ವರ್ಷ ಅವ್ನಿಗೆ ಆಗ್ತಿದ್ದಂಗೆ ಮದುವೆ ಮಾಡಬೇಕು ಅಂತಲೂ ತೀರ್ಮಾನ ಮಾಡ್ಕೊತಾರೆ. ಆ ಕಾಲದಲ್ಲೆಲ್ಲ ಬಾಲ್ಯ ವಿವಾಹನ ಸಹಜವಾಗೇ ಮಾಡ್ತಾ ಇದ್ರಲ್ವಾ. ಹೀಗಾಗಿ ಒಂದು ಉತ್ತಮವಾದಂಥ ಮನೆತನದಿಂದ ಹಾಗೂ ಅವರಿಗೆ ಯೋಗ್ಯವಾದಂಥ ಒಂದು ಹುಡುಗಿನ ಹುಡುಕಿ ತಂದು ಮದುವೆ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಹುಡುಗಿ ಹೆಸರು savithri ಅಂತ. ಈಕೆ ನೋಡೋದಕ್ಕೆ ಬಲು ಮುದ್ದಾಗಿರ್ತಾಳೆ, ಲಕ್ಷಣವಾಗಿರ್ತಾಳೆ. ಅಷ್ಟೇ ಅಲ್ಲ, ತುಂಬಾ ಸಾಂಪ್ರದಾಯಿಕವಾದಂಥ ಹುಡುಗಿಯಾಗಿರ್ತಾಳೆ. ಈ ಮುದ್ದಾದ ಮಕ್ಕಳಿಗೆ ಬಾಲ್ಯ ವಿವಾಹ ಕೂಡ ಮಾಡ್ತಾರೆ. ಇಬ್ಬರು ವಯಸ್ಸು ಹೆಚ್ಚು ಕಮ್ಮಿ ಒಂದೇ ಆಗಿರೋದ್ರಿಂದ ಆಟ ಆಡಿಕೊಂಡು ತರಲೆ ತುಂಟಾಟಗಳು ಮಾಡಿಕೊಂಡು ಅನ್ಯೋನ್ಯವಾಗಿ ಬೆಳೆದು ಪ್ರೌಢಾವಸ್ಥೆಗೂ ಕೂಡ ತಲುಪ್ತಾರೆ. ಈ ಜೋಡಿಗಳು ನೋಡೋದಕ್ಕೆ ರತಿ ಮನ್ಮಥರ ಹಾಗೆ ಮುದ್ದು ಮುದ್ದಾಗಿರ್ತಾರೆ. ಇವರಿಬ್ಬರ ನಡುವೆ ಒಂದು ಅತಿಶಯವಾದಂಥ ಪ್ರೀತಿ, ಒಂದು ಆತ್ಮೀಯತೆ ಬೆಳೆದುಕೊಂಡಿರೋ ಕಾರಣ ಸಹಜವಾದಂಥ ಒಂದು ಪ್ರೇಮ ಪಾಶದಲ್ಲಿ ದಂಪತಿಗಳು ಗಾಢವಾಗಿ ಬಂಧಿಸಲ್ಪಟ್ಟಿರ್ತಾರೆ. ಇವರಿಬ್ಬರ ಒಂದು ಬಾಂಧವ್ಯತೆ, ಪ್ರೀತಿನ ಕಂಡು ಅವ್ರ ತಂದೆ ತಾಯಿಗಳಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಹೀಗೆ ಮುದ್ದಾದ ದಂಪತಿಗಳ ಜೀವನ ಸುಂದರವಾಗಿ ಸಾಕ್ತಿರ್ಬೇಕಾದ್ರೆ ದುರ್ದೈವ ವಶದಿಂದ datta ತೀವ್ರವಾದಂಥ ಒಂದು ಕಾಯಿಲೆ, ಅಂದರೆ ಕ್ಷಯರೋಗಕ್ಕೆ ತುತ್ತಾಗ್ತಾನೆ. ಈ ಟ್ಯೂಬರ್ಕ್ಯುಲೋಸಿಸ್ ಅಂತ ಕರಿತೀವಲ್ಲ, ಆ ಕಾಯಿಲೆ.
ಸತತ ಮೂರು ವರ್ಷಗಳ ಕಾಲ ಅವನಿಗೆ ತೀವ್ರವಾದಂಥ ಒಂದು ಚಿಕಿತ್ಸೆ ಕೊಡ್ತಾರೆ. ಔಷಧಿ ಉಪಚಾರಗಳು, ಪಥ್ಯೋಪಚಾರಗಳು ಏನು ಮಾಡಿದ್ರೂ ಅವನ ಕಾಯಿಲೆ ಸುಧಾರಿಸ್ತಾನೆ ಇರಲ್ಲ. ಕ್ರಮೇಣವಾಗಿ ಅವನ ನಾಲಿಗೆಗೆ ರುಚಿ ಸಿಗದ್ ನಿಲ್ಲತ್ತೆ, ಊಟ ತಿನ್ನೋದು ಬಿಡ್ತಾನೆ. ಅವನು ಎಷ್ಟು ಸಣ್ಣ ಆಗ್ತಾನೆ ಅಂತಂದರೆ ಅವನ ದೇಹದ ಎಲುಬುಗಳೆಲ್ಲ ಕಾಣಿಸೋದಕ್ಕೆ ಶುರು ಆಗತ್ತೆ. ತುಂಬಾ ನಿಶಕ್ತನಾಗಿ ಹೋಗ್ತಾನೆ. ಇಷ್ಟೇ ಅಲ್ಲ, ಕೆಲವು ದಿನಗಳು ಕಳೀತಿದ್ದ ಹಾಗೇನೆ ಅವನ ದೇಹದಲ್ಲಿ ಒಂದು ದುರ್ಗಂಧವಾದಂಥ ಒಂದು ವಾಸನೆ ಬರೋದಕ್ಕೆ ಶುರು ಆಗತ್ತೆ. ಆ ವಾಸನೆಗೆ ಆ ಮನೆಯವ್ರು ಇರ್ಬೋದು ಅಥವಾ ವೈದ್ಯರು ಇರ್ಬೋದು, ಯಾರು ಸಹ ಅವನ ಹತ್ರಕ್ಕೆ ಹೋಗ್ತಿರೋದಿಲ್ಲ. ಆದರೆ ಸಾವಿತ್ರಿ ಪತಿವ್ರತೆ ಆಗಿರ್ತಾಳೆ. ಅವಳು ಇದ್ಯಾವುದನ್ನು ಲೆಕ್ಕಿಸದೆ ಸೀದಾ ಅವಳೇ ಹೋಗಿ ತನ್ನ ಗಂಡನಿಗೆ ಔಷಧಿ ಉಪಚಾರಗಳನ್ನೆಲ್ಲ ಮಾಡ್ತಾ ಇರ್ತಾಳೆ. ಅವನ ಕಾಯಿಲೆ ಅಂಟ್ರೋಗ ಆದ ಕಾರಣ ಅಕ್ಕಪಕ್ಕದ ಮನೆಯವರು ಬಂದು ಸಾವಿತ್ರಿಗೆ ಕಾಳಜಿ ತೋರಿಸ್ತಿರ್ತಾರೆ. ನೋಡಮ್ಮ, ಇನ್ನೂ ಚಿಕ್ಕ ವಯಸ್ಸೊಳಿದ್ಯಾ ನೀನು, ನಿನ್ನ ಗಂಡ ಹುಷಾರಾಗಂದು ಕಾಣಿಸ್ತಿಲ್ಲ, ನೀನು ಯಾಕೆ ನಿನ್ನ ತವ್ರ ಮನೆಗೆ ಹೋಗ್ಬಿಡ್ಬಾರ್ದು, ನಿನ್ನ ಗಂಡನ ಬಿಟ್ಟು ಹೋಗ್ಬಿಡು, ನೀನು ಇನ್ನೊಂದು ಮದುವೆ ಆಗು, ಇಂಥದ್ದೆಲ್ಲ ತುಂಬಾ ಅವಳಿಗೆ ಹೇಳ್ತಿರ್ತಾಳೆ. ಅವಳು ಇದನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅವಳು ಆ ಥರ ಹೇಳ್ದವ್ರನ್ನ ಅವಳೇ ದೂಡ್ಬಿಡ್ತಿರ್ತಾಳೆ. ನೋಡಿ, ಹೀಗೆಲ್ಲ ದಯವಿಟ್ಟು ಮಾತಾಡೋಕೆ ಹೋಗ್ಬೇಡಿ, ನಾನು ಬದುಕಿದ್ರು ಸತ್ರು ನನ್ನ ಗಂಡನ ಜೊತೆನೆ, ಅವ್ರು ಹುಷಾರಾಗೇ ಆಗ್ತಾರೆ, ನನಗೆ ನಂಬಿಕೆ ಇದೆ ಅಂತ ಪಾಪ ಅವಳು ವಾದ ಮಾಡ್ತಾನೆ ಇರ್ತಾಳೆ. ಆದರೆ ಅವನ ಗಂಡ ಚೇತರಿಸ್ಕೊಳ್ಳೋಂಥ ಲಕ್ಷಣ ಯಾವತ್ತೂ ಕಾಣಿಸ್ತಾನೆ ಇರಲ್ಲ. ಅವನಿಗೆ ಅಂತ ಮಾಡಿದಂಥ ಪೂಜೆ, ಹೋಮ, ದಾನ ಧರ್ಮ, ವೈದ್ಯಕೀಯ ಚಿಕಿತ್ಸೆಗಳು ಎಲ್ಲವೂ ವ್ಯರ್ಥ ಆಗ್ತಿದೆ ಅಂತ ದತ್ತನಿಗೆ ಗೊತ್ತಾಗೋದಕ್ಕೆ ಶುರು ಆಗತ್ತೆ. ಅವನು ಖುದ್ದಾಗಿ ಅವನ ಹೆಂಡತಿ ಹತ್ರ ಮಾತಾಡೋದಕ್ಕೆ ಅಂತ ಕರೀತಾನೆ. ತುಂಬಾ ದುಃಖ ಆಗತ್ತೆ. ಆ ದುಃಖವನ್ನು ತಡ್ಕೊಂಡು ಅವನ ಹೆಂಡತಿ ಹತ್ರ ಹೇಳ್ತಾನೆ, ಸಾವಿತ್ರಿ, ನನಗೋಸ್ಕರ ಯಾಕಿಂತ ವ್ಯರ್ಥ ಪ್ರಯತ್ನಗಳನ್ನ ಮಾಡ್ತಾ ಇದೆಯಾ? ನಾನು ಬದುಕೋದು ಸಾಧ್ಯವೇ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಸುಮ್ಮನೆ ನಿನ್ನ ಸುಂದರವಾದಂಥ ಜೀವನನ ನಿನ್ನ ತವ್ರ ಮನೇಲಿ ಕಳಿ, ಇನ್ನೂ ಪ್ರಾಯದ ಹುಡುಗಿ ಆಗಿದೆಯಾ, ವಿನಾಕಾರಣ ನನ್ನ ಜೊತೆಯಲ್ಲಿ ನಿನ್ನ ಸಮಯನ ಹಾಳು ಮಾಡ್ಕೊಂಬೇಡ, ನೀನು ಎಷ್ಟೇ ಮಾಡೋದು ವ್ಯರ್ಥ ಅಂತ ತುಂಬಾ ದುಃಖದಲ್ಲಿ ಹೇಳ್ತಾನೆ. ಇದನ್ನು ಕೇಳಿ ಇನ್ನೂ ದುಃಖಕ್ಕೆ ಒಳಗಾಗ್ತಾಳೆ ಸಾವಿತ್ರಿ. ಏನು ಮಾಡೋದು, ಈ ಸಮಸ್ಯೆಯಿಂದ ಹೇಗೆ ಪಾರಾಗೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳಿಗೊಂದು ವಿಚಾರ ಹೊಳೆಯುತ್ತೆ. ಅಲ್ಲ, dattatreya ರ ಕೃಪೆಯಿಂದನೇ ನನ್ನ ಯಜಮಾನರು ಹುಟ್ಟಿರೋ ಅಂಥದ್ದು, ನಾನು ಯಾಕೆ dattatreya ರ ಮೊರೆ ಹೋಗಬಾರ್ದು, ನಾನು ಯಾಕೆ ಅವರ ಒಂದು ಪ್ರಾರ್ಥನೆ ಮಾಡಬಾರ್ದು, ನನ್ನ ಮಾಂಗಲ್ಯ ಭಾಗ್ಯ ಹಾಗೂ ಅವರ ಆಯುಷ್ಯು ಅವ್ರ ಪಾದಕ್ಕೆ ನಾನು ಹಾಕ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಅಷ್ಟೊತ್ತಿಗೆ ಆಗಲೇ ಅವಳಿಗೊಂದು ವಿಚಾರ ಕೂಡ ಬಂದಿರ್ತದೆ. ಏನಂದರೆ, ganagapur ದಲ್ಲಿ dattatreya ಎರಡನೇ ಅವತಾರ ಆಗಿರ್ತಕ್ಕಂಥ narasimhasarawathi ಯತಿಗಳಿದ್ದಾರೆ ಅನ್ನೋ ವಿಚಾರ ಕೂಡ ಅವಳು ಗೊತ್ತಾಗತ್ತೆ. ಅವಳು ತೀವ್ರವಾಗಿ ಅವ್ರನ್ನ ಭೇಟಿ ಮಾಡಬೇಕು, ನನ್ನ ಗಂಡನ ಹುಷಾರು ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂತಾಳೆ. ಅತ್ತೆ ಮಾವನ ಬಳಿ ಅನುಮತಿ ಪಡ್ಕೊಬೇಕು ಅಂತ ಹೋಗ್ತಾಳೆ. ಹೋಗಿ ವಿನಂತಿಸ್ಕೊಂತಾಳೆ, ನಾನು ನನ್ನ ಯಜಮಾನ್ರನ್ನ ಈ ಕೂಡಲೇ ಗಾಣಗಾಪುರಕ್ಕೆ ಕರ್ಕೊಂಡು ಹೋಗ್ತೀನಿ, narasimhasarawathi ಯತಿಗಳ ಪಾದಕ್ಕೆ ನನ್ನ ಗಂಡನ ಹಾಕಿ ನನ್ನ ಗಂಡನ ಆಯುಸ್ ವೃದ್ಧಿ ಮಾಡಿ ನನ್ನ ಮಾಂಗಲ್ಯ ಭಾಗ್ಯನ ನಾನು ಉಳಿಸ್ಕೊಂಡು ಉಳಿಸ್ಕೊಂಡು ಬರ್ತೀನಿ ಅಂತ ಒಂದು ವಚನವನ್ನು ಕೂಡ ಕೊಡ್ತಾಳೆ. ಬೇರೆ ದಾರಿನೇ ಗೊತ್ತಿಲ್ಲದೆ ಇರತಕ್ಕಂತಹ ದತ್ತನ ತಂದೆ ತಾಯಂದ್ರಿಗೆ ಇದು ಸೂಕ್ತ ಅಂತ ಅನ್ಸತ್ತೆ. ಅವಳಿಗೆ ಆಶೀರ್ವಾದ ಮಾಡಿ ಅನುಮತಿ ಕೊಟ್ಟು ಕಳಿಸ್ತಾರೆ. ಅವಳು ತನ್ನ ಗಂಡನ್ನ ಗಾಣಗಾಪುರಕ್ಕೆ ಕರ್ಕೊಂಡು ಹೋಗ್ತಾಳೆ. ಆ ಕಾಲದಲ್ಲೆಲ್ಲ ಒಂದೂರಿಂದ ಒಂದು ಊರಿಗೆ ಹೋಗೋದಕ್ಕೆ ಈಗಿನ ಥರ ಗಾಡಿಗಳ ಒಂದು ವ್ಯವಸ್ಥೆ ಇರ್ತಾ ಇರಲಿಲ್ವಲ್ಲ, ಒಂದ ಎತ್ತಿನ ಗಾಡಿ ಇರ್ತಾ ಇತ್ತು, ಇಲ್ಲ ಅಂತಂದರೆ ಒಂದು ಡೋಲಿ ಅಂತ ಬರೋದು, ಹಿಂದೆ ಮುಂದೆ ಒಬ್ಬರು ಹೊತ್ಕೊಂಡು ನಿಂತ್ಕೊಳ್ಳೋರು. ಅದರಲ್ಲಿ ತನ್ನ ಗಂಡನ ಮಲಗಿಸಿ ವಿಶ್ವಾಸದಿಂದ ಗಾಣಗಾಪುರದ ಕಡೆಗೆ ಹೊರಡ್ತಾಳೆ. ganagapur ತಲುಪ್ತಿದ್ದ ಹಾಗೇನೆ ಅವಳಲ್ಲಿರೋ ಒಂದು ಉತ್ಸಾಹ, ವಿಶ್ವಾಸ ಇನ್ನೂ ಹೆಚ್ಚಾಗೋದಕ್ಕೆ ಶುರು ಆಗತ್ತೆ. ಆ ಡೋಲಿನ ಅಲ್ಲಿ ಇಳಿಸ್ಬಿಟ್ಟು ಆಕೆ ಏನು ಮಾಡ್ತಾಳೆ, ಹೋಗಿ ನಾಲ್ಕು ಜನರ ಹತ್ರ ನರಸಿಂಹ ಸರಸ್ವತಿಗಳು ಎಲ್ಲಿ ಸಿಗ್ತಾರೆ ಅಂತ ವಿಚಾರಿಸ್ತಾಳೆ. ಅವಾಗ ಅವರು ಈಗ ಮಠದಲ್ಲಿರಲ್ಲ, sangam ದಲ್ಲಿರ್ತಾರೆ, ಈ ಕೂಡಲೇ ನೀವು ಅಲ್ಲಿಗೆ ಹೋಗಿ ಸಿಗ್ತಾರೆ ಅಂತ ಹೇಳಿದ ತಕ್ಷಣ ಅದೇ ಉತ್ಸಾಹದಲ್ಲಿ ಗಂಡನ ಕರ್ಕೊಂಡು ಹೋಗೋದಕ್ಕೆ ಮತ್ತೆ ಡೋಲಿ ಹತ್ರ ಬರ್ತಾಳೆ. ಅಲ್ಲಿ ನೋಡಿದ್ರೆ ತನ್ನ ಗಂಡ datta ವಿಪರೀತ ಒದ್ದಾಟಕ್ಕೆ ಒಳಗಾಗಿರ್ತಾನೆ. ಅವನಿಗೆ ವಿಪರೀತವಾದಂಥ ಒಂದು ಕೆಮ್ಮು ಶುರು ಆಗಿರುತ್ತೆ, ಉಸಿರಾಡೋದಕ್ಕೂ ಅವನಿಗೆ ಸಹ ಆಗ್ತಿರಲ್ಲ, ಬಹಳ ತೊಂದರೆಗೆ ಒಳಗಾಗಿರ್ತಾನೆ. ಇದನ್ನು ನೋಡಿ ವಿಲವಿಲ ಅಂತ ಒದ್ದಾಡುವಂತಹ ಸಾವಿತ್ರಿಗೆ ಏನು ಮಾಡಬೇಕು ಅಂತ ದಿಕ್ತೋಚಲ್ಲ. ಅವನು ಬೆನ್ ಸವರ್ತಾಳೆ, ಎದೆ ಸವರ್ತಾಳೆ, ಸಮಾಧಾನ ಮಾಡಕ್ಕೆ ಹೋಗ್ತಾಳೆ. ಅವನ ಒಂದು ಕೆಮ್ಮು ಒದ್ದಾಟ ಹೆಚ್ಚಾಗಿ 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 ನೋಡ್ ನೋಡ್ತಿದ್ದಾಗನೇ ಅವಳ ಕಣ್ಮುಂದೆನೇ ಪ್ರಾಣ ಬಿಡ್ತಾನೆ. ಕ್ಷಣದಲ್ಲೇ ಅವಳಿಗೆ ಸಿಡ್ಲು ಬಡ್ದಂಗೆ ಆಗತ್ತೆ. ಏನಾಯಿತು ಅಂತ ಯೋಚನೆ ಮಾಡೋದಕ್ಕೂ ಸಹ ಅವಳಿಗೆ ಗೊತ್ತಾಗ್ತಿಲ್ಲ. ತನ್ನ ಗಂಡನ್ನ ಬಡ್ದೆಬ್ಬಿಸ್ತಾಳೆ, ಅಳ್ಳಾಡಿಸ್ ನೋಡ್ತಾಳೆ. ಅವಳಿಗೆ ತನ್ನ ಗಂಡ ಉಳಿದಿಲ್ಲ ಅನ್ನೋ ವಿಚಾರ ಖಚಿತವಾಗತ್ತೆ. ಅವಳು ಆಗಿರೋಂಥ ಆಘಾತಕ್ಕೆ ಒಂದು ಮಿತಿನೇ ಇಲ್ದಿರಂಗಾಗತ್ತೆ. ಅವಳ ದುಃಖ, ನೋವು, ಆಕ್ರಂದನ ಮುಗಿಲು ಮುಟ್ಟೋದಕ್ಕೆ ಶುರು ಆಗತ್ತೆ. ಜೋರಾಗಿ ಚೀರ್ತಾಳೆ, ಎದೆ ಬಡ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಈ ಸದ್ದನ್ನ ಕೇಳಿ ಅಕ್ಕಪಕ್ಕ ಇರ್ತಕ್ಕಂಥ ಜನಗಳೆಲ್ಲ ಬಂದು ಗುಂಪಾಗಿ ನೋಡೋಕೆ ಶುರು ಮಾಡ್ತಾರೆ. ಇವಳೇನು ಮಾಡ್ತಾಳೆ, ನಾನು ಬದುಕದೇ ಬೇಡ, ನಾನು ಬದುಕಲೇಬಾರ್ದು ಅಂದ್ಬಿಟ್ಟು ಅಂತ ಅಲ್ಲಿರ್ತಕ್ಕಂಥ ಒಂದು ಹೆಂಗಸಿನ ಬಳಿ ಒಂದು ಕತ್ತಿ ಇರುತ್ತೆ, ಅದನ್ನು ತೊಗೊಂಡು ಕತ್ತು ಕುಯ್ಕೊಳ್ಳೋದಕ್ಕೆ ಹೋಗ್ತಾಳೆ. ಅವ್ರನ್ನೆಲ್ಲ ಬಿಡಿಸ್ತಾರೆ. ಹಾಗೆ ಕೆಳಗೆ ಬಿದ್ದಿರ್ತಕ್ಕಂಥ ಕಲ್ಲು ತೊಗೊಂಡು ತನ್ನ ತಲೆನ ಚಚ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿರೋ ಜನಗಳಿಗೆ ಹೇಗೆ ಇವಳನ್ನ ಸುಧಾರಿಸ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅವಳ ಒಂದು ದುಃಖ ಆ ಮಟ್ಟಿಗೆ ತಲುಪಿಟ್ಟಿರತ್ತೆ. ಅಲ್ಲಿರೋವಂಥ ಜನಗಳಿಗೆ ಹೇಳ್ಕೊಳ್ಳೋಕೆ ಶುರು ಮಾಡ್ತಾಳೆ, ಎಂಥ ಒಂದು ಅನ್ಯಾಯ ಆಯಿತು ನನಗೆ, ಇದು ಎಂಥ ಒಂದು ಪುಣ್ಯಕ್ಷೇತ್ರ, ಪುಣ್ಯಸ್ಥಾನ ಇದು, ಇಲ್ಲಿ ಬಂದವ್ರಿಗೆ ಈ ಥರ ಆಗೋದು ಎಷ್ಟು ಮಟ್ಟಿಗೆ ನ್ಯಾಯ, ನಿಜವಾಗ್ಲೂ ಭಗವಂತ ಇದಾನ, ಅವನಿಗೆ ನಮ್ಮ ಮೇಲೆ ಒಂದು ಕರುಣೆನೇ ಇಲ್ವಾ ಅಂತೆಲ್ಲ ಭಗವಂತನ ಕೂಡ ಬೈಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಈ ಕ್ಷೇತ್ರಕ್ಕೆ ನಾನು ಬಂದಿದ್ದ ಉತ್ಸಾಹನೇ ಬೇರೆ ಇತ್ತು, ನನ್ನ ವಿಶ್ವಾಸವೇ ಬೇರೆ ಇತ್ತು, ಇಲ್ಲಿ ಬಂದು ನನ್ನ ಗಂಡ ಉಳಿತಾನೆ ಅಂತ ಅನ್ಕೊಂಡ್ರೆ ಇಲ್ಲೇ ಬಂದು ನನ್ನ ಗಂಡ ಪ್ರಾಣ ಬಿಡಬೇಕಾ, ಅಯ್ಯೋ ನಾನು ಹೋಗಿ ಹೇಗೆ ನಮ್ಮ ಅತ್ತೆ ಮಾವನ ನನ್ನ ಮುಖ ತೋರಿಸ್ಲಿ, ಅವ್ರು ಕೊಟ್ಟಿರೋಂಥ ಒಂದು ವಚನ ಭಂಗ ಕೂಡ ಆಗಿದೆ, ಅವ್ರು ನಾನು ಹೋಗಿ ಹೇಗೆ ಮುಖ ತೋರಿಸ್ಲಿ, ಅವ್ರು ನಾನು ಏನಂತ ಉತ್ತರ ಕೊಡಲಿ, ನಾನು ಹೋಗಲ್ಲ, ನಾನು ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ ಚೀರ್ತಾನೆ ಇರ್ತಾಳೆ. ಅಷ್ಟೇ ಅಲ್ಲ, ತನ್ನ ಗಂಡನ ಜೊತೆ ಕಳೆದಂಥ ಸುಮಧುರ ಕ್ಷಣಗಳನ್ನ ಆ ಮೆಲುಕು ಹಾಕೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿರೋರ ಹತ್ರ ಎಲ್ಲ ಹೋಗಿ ಹೇಳ್ಕೊತಾಳೆ, ನನ್ನ ಗಂಡ ಎಷ್ಟು ಒಳ್ಳೆಯವನಾಗಿದ್ದ ಗೊತ್ತಾ, ನನಗೆ ಎಷ್ಟು ಮುದ್ದು ಮಾಡಿ ನನಗೆ ಊಟ ಮಾಡಿಸಿದ್ದ, ನನಗೆ ಜಡೆ ಹಾಕೋನು, ನನಗೆ ಕೂತ್ ಕತೆ ಹೇಳೋನು, ಆಮೇಲೆ ತರಲೆ ತಮಾಷೆಗಳು ಮಾಡೋನು, ನನ್ನ ಯಾವಾಗಲೂ ನಗ್ಸೋನು, ನಾವಿಬ್ಬರು ತುಂಬ ಅನ್ಯೋನ್ಯವಾಗಿದ್ವಿ, ನಮ್ಮ ಇಬ್ಬರ ಮಧ್ಯೆ ಒಂದು ಪ್ರೀತಿ ತುಂಬಾ ಗಾಢವಾಗಿತ್ತು, ನಾ ಅವ್ನು ಬಿಟ್ಟು ನಾನು ಇರ್ತಾ ಇರಲ್ಲ ಒಂದು ಕ್ಷಣ ಕೂಡ, ನನ್ನ ಬಿಟ್ಟು ಅವನು ಇರ್ತಾ ಇರಲ್ಲ ಅಂತ ಇದೆಲ್ಲ ವಿಚಾರಗಳನ್ನ ಅಲ್ಲಿರೋವಂಥ ಜನಗಳಿಗೆ ಹೇಳ್ಕೊತಾ ಇರ್ತಾಳೆ. ಇದನ್ನೆಲ್ಲ ಹೇಳ್ಕೊತ ತನ್ನ ದುಃಖವನ್ನು ಹಂಚ್ಕೊತಾ ಇರ್ತಾಳೆ, ತೋಡ್ಕೊತಾ ಇರ್ತಾಳೆ. ಇವಳು ಪಡೋಂಥ ದುಃಖನ ನೋಡಿ ಅಲ್ಲಿರೋ ಜನಗಳಿಗೂ ತುಂಬ ದುಃಖ ಆಗೋದಕ್ಕೆ ಶುರು ಆಗುತ್ತೆ. ಇವಳು ತನ್ನ ಗಂಡನ ಶವದ ಮುಂದೆ ಕುತ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ. ಹೇಗೆ ಇವಳನ್ನ ಸಮಾಧಾನ ಮಾಡೋದು ಅಂತ ಅಲ್ಲಿ ನೆರೆದಿರ್ತಕ್ಕಂಥ ಜನಗಳಿಗೂ ಗೊತ್ತಾಗಲ್ಲ, ಅವರು ಸಹ ತುಂಬ ದುಃಖದಲ್ಲಿರ್ತಾರೆ. ಹೀಗಿರ್ಬೇಕಾದ್ರೆ ಆ ಜಾಗಕ್ಕೆ ಒಬ್ಬ ಸಿದ್ಧಪುರುಷರು ಬರ್ತಾರೆ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ತ್ವಮೇವ ಸರ್ವಂ ಮಮ ದೇವ ದೇವ.